Hi, hello, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಒಂದು ನನ್ನ 21 days weight loss ಚಾಲೆಂಜ್ನ ಡೇ 12. ಹೌದು, ಇವತ್ತು ಕೂಡ ಅಷ್ಟೇ ತುಂಬ ಸಕ್ಸಸ್ಫುಲ್ಲಿಯಾಗಿ ನನ್ನ ಒಂದು ಡೇನ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ವಿತ್ ಎನರ್ಜೆಟಿಕ್ ಆಗಿ ನನ್ನ ಒಂದು ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಒಂದು ಡೈಲಿ ರೊಟೀನ್ ಜೊತೆಗೆ ಇವತ್ತು ಒಂದು ಸ್ವಲ್ಪ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ. ಆ್ಯಂಡ್ ಜೊತೆಗೆ ತ್ರಿಷಾನು ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿರೋವಂಥ ಒಂದು ರೆಸಿಪಿನ ಮಾಡ್ತಿದ್ದಾಳೆ. ಇದು ಒಂದು ಕಾಮನ್ ರೆಸಿಪಿನಿ ಅಂತಲೇ ಹೇಳ್ಬೋದು. ಬಟ್ ಅವಳು ಮಾಡೋದಕ್ಕೂ ಸ್ವಲ್ಪ ಮೆಥಡ್ ಎಲ್ಲ ಸ್ವಲ್ಪ ಚೇಂಜಸ್ ಇರುತ್ತೆ. ಅದನ್ನು ತಪ್ಪದೇ ರೆಸಿಪಿನ ಟ್ರೈ ಮಾಡಿ. ಆ್ಯಂಡ್ ಸಖತ್ತಾಗಿ ಬಂದಿತ್ತು ಕೂಡ ರೆಸಿಪಿ. ಆ್ಯಂಡ್ ನಾನು ನನ್ನ ಒಂದು ಡೈಲಿ ರೊಟೀನಲ್ಲಿ ಎಕ್ಸಸೈಸ್, ವರ್ಕೌಟು ಮತ್ತು ನನ್ನ ವೆಯ್ಟ್ ಚೆಕ್ ಮಾಡೋದು ಎಲ್ಲನೂ ಪ್ರತಿಯೊಂದೂ ಆ್ಯಸ್ it is ಮಾಡ್ತಾ ಇದ್ದೀನಿ. ಇವತ್ತು ಒಂದು ವೆಯ್ಟ್ ವಿಡಿಯೋ ಚೆಕ್ ಮಾಡೋದನ್ನು ಮರ್ತಿದ್ದೆ ಅಷ್ಟೇ. ಅದಾಗ್ತಿದ್ದಂಗೆ ನಾನು ನನ್ನ ಒಂದು ಗ್ರೀನ್ ಟೀ ಆಗಿರ್ಬೋದು, ನನ್ನ ಒಂದು ಸ್ಮೂತಿ ಆಗಿರ್ಬೋದು ತೊಗೊಳ್ತಾ ಇದ್ದೀನಿ. ಆಮೇಲೆ ಒಂದು ಕರ್ಬೂಜ ಹಣ್ಣು, ಅಂದರೆ ಲೈಕ್ ಒಂದು ಕರ್ಬೂಜ ಅರ್ಧ ಹೋಳಷ್ಟು ನೀವು ಅದನ್ನು ಜ್ಯೂಸ್ ಮಾಡ್ಕೋಬೇಕು. ಹೇಗೆ ಜ್ಯೂಸ್ ಮಾಡ್ಕೊಳ್ಳೋದು ಅಂದರೆ, ಆ ಸಿಪ್ ಅದ್ರೊಳಗಡೆ ಇರೋದನ್ನೆಲ್ಲನೂ ತೆಗೆದ್ಬಿಟ್ಟು ನೀಟಾಗಿ ಜ್ಯೂಸ್ ಮಾಡಿಕೊಂಡು ಬ್ಲೆಂಡರಲ್ಲಿ ಅದಕ್ಕೆ ಒಂದು ಚಿಟಿಕೆಯಷ್ಟು ಮೆಣಸು ಮತ್ತು ಉಪ್ಪನ್ನು ಹಾಕಿದ್ರೆ ಜ್ಯೂಸ್ ರೆಡಿಯಾಗಿರುತ್ತೆ. ಇದಕ್ಕೆ ಬೇಕಿದ್ರೆ ನೀವು ಏಲಕ್ಕಿನೂ ಕೂಡ ಸೇರಿಸ್ಕೋಬೋದು, ಸಖತ್ತಾಗಿರುತ್ತೆ. ಆ್ಯಂಡ್ ವೆಯ್ಟ್ ಲಾಸ್ಗೆ ಕ್ವಿಕ್ಕಾಗುತ್ತೆ, ತುಂಬಾ ಫಾಸ್ಟಾಗುತ್ತೆ. ಇದನ್ನು ನೀವು ಡೈಲಿ ರೆಗ್ಯುಲರ್ ವಾರಕ್ಕೆ ಒಂದು 4 ಸತಿ ಕುಡಿತಾ ಬಂತು ಅಂದರೆ weightloss ಆಟೋಮೆಟಿಕ್ಕಾಗಿ ತುಂಬಾ ಡೌನ್ ಆಗುತ್ತೆ. ಆ್ಯಂಡ್ ನಾನು ಕೂಡ ಟೈಮ್ ಆಯಿತು, ಸ್ಕೂಲಿಗೆ ಹೊರಡ್ತಾ ಇದ್ದೀನಿ. ಸೊ ಸ್ಕೂಲಿಂದ ಬಂದೆ. ಸ್ಕೂಲಿಂದ ಬಂದಾದಮೇಲೆ ನಾನಿಲ್ಲಿ 2 ಚಪಾತಿ, ಬೆಂಡೆಕಾಯಿ ಪಲ್ಯ ಮತ್ತು ಸೌತೆಕಾಯಿ ಮತ್ತು ಆಲಿಯಾ ಭಟ್ ಅವ್ರದ್ದು ಬೀಟ್ರೂಟ್ ರೈತಾನು ಕೂಡ ಮಾಡಿಕೊಂಡೆ. ಸಖತ್ತಾಗಿರುತ್ತೆ. ಬೀಟ್ರೂಟ್ನ ಸಣ್ಣದಾಗಿ ತುರ್ಕೋಬೇಕು. ಅದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಬೇಕಾದರೂ ಕೂಡ ಹಾಕೋಬೋದು. ಚಿಟಿಕೆ ಉಪ್ಪು, ಸ್ವಲ್ಪ ಮೆಣಸು ಹಾಕೊಂಡ್ರೆ ಬೀಟ್ರೂಟ್ ರಾಯ್ತ ರೆಡಿ ಇದೆ. ಆ್ಯಂಡ್ ಸಂಜೆ ನಾನು ಸ್ವಲ್ಪ ಬೇಗನೆ ಊಟ ಮಾಡಿದೆ. ನೋಡಿ, ಒಂದು ಚಪಾತಿ ತೊಗೊಳ್ತಾ ಇದ್ದೀನಿ, ಸೌತೆಕಾಯಿ ಮತ್ತು ಬೆಂಡೆಕಾಯಿದು ಪಲ್ಯ. ಸೊ ಅದಾಗ್ತಿದ್ದಂಗೆ ನಾನು ನನ್ನ ಒಂದು ರೊಟೀನ್ಗೆ ಬಂದೆ. ಅಂದರೆ ಕಿಟಕಿಗಳೆಲ್ಲ ತುಂಬ ಗಲೀಜಾಗಿತ್ತು. ಸೊ ಕಿಚನಲ್ಲಿ ಅದನ್ನೆಲ್ಲನೂ ಕೂಡ ಚೆನ್ನಾಗಿ ಉಜ್ಕೊಂಡು ಎಲ್ಲ ಮಾಡ್ತಾಯಿದ್ದೀನಿ. ಪೇಂಟ್ ಮಾಡಿಸ್ಬೇಕು ಮನೆಗೆ, ಬಟ್ ಪೇಂಟ್ ಮಾಡಿಸೋದಕ್ಕೆ ಆಗ್ತಾ ಇಲ್ಲ. ನಾವು ಇದೇ ಮನೇಲಿ ಇರಬೇಕಾ ಬೇಡವಾ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ, ಡಿಸೈಡ್ ಕೂಡ ಆಗ್ತಾ ಇಲ್ಲ ಸರಿಯಾಗಿ. ಅದೊಂದು ಕಾರಣದಿಂದ ಪೇಂಟ್ ಮಾಡ್ಸೋಕ್ಕಾಗಿಲ್ಲ. ಇವತ್ತು ಸಂಡೇ ಸ್ಪೆಷಲ್ ನಮ್ಮ ತ್ರಿಷಾ ಬೇಬಿ ಅವರು ರಸಂನ ಮಾಡ್ತಾ ಇದ್ದಾರೆ. ಚಪ್ಪಾಳೆ! ಓ, amazing!
ನಂಗೆ ನಾನೇ ಚಪ್ಪಾಳೆ ಹೊಡ್ಕೊ.
Okay, so self motivated ಒಳ್ಳೇದಲ್ವಾ? ಆ್ಯಂಡ್ ಇವಾಗ ತ್ರಿಷಾ ಅವರು ಒಂದ್ಸತಿ ನನಗೆ ಕೊರೋನಾ ಬಂದಾಗ ರಸಂ ಮಾಡಿಕೊಟ್ಟಿದ್ರು. ಆಹಾ, ಹೆಂಗಿತ್ತು ಗೊತ್ತಾ? ಆ 28 ಡೇಸ್ ನನಗೆ ಒಂದು ತಾಯಿ ಪ್ರೀತಿನ ಕೊಟ್ಟಿದ್ದಾಳೆ.
ಹಾಗೆ ಕಣ್ಣಲ್ಲಿ ನೀರು ಸ್ವಲ್ಪ ಬರೀ ಹಂಗೆ ಹತ್ರ ಚೆನ್ನಾಗಿರಲ್ಲ.
ಕಣ್ಣಲ್ಲಿ ನಿಜವಾದ ನೀರು ಅವಾಗ ಬಂದಿತ್ತು, ಇವಾಗ ಬರ್ತಾ ಇಲ್ಲ ಯಾಕೋ.
ಅದು ಯಾಕೆ ಬರ್ತಾ ಇಲ್ಲ? ಮತ್ತೆ ನಾನು ಹಂಗೆ ಮಾಡ್ಬೇಕು, ಮತ್ತೆ ಬರ್ಬೇಕಾದ್ರೆ ಮತ್ತೆ ಕೊರೋನಾ ಬರಬೇಕು, ಮತ್ತೆ ನೀರೆಲ್ಲ ಬೇಡ ಬೇಡ, ಅದೆಲ್ಲ ಬೇಡ.
ಹಂಗೆ ಮಾಡಬೇಕು.
ಇಲ್ಲಿ
ಸರಿ, okay, come on, your time starts now.
ಮಾಡುವೆ.
So ಲೈಟಾಗಿ ಮೇಕ್ ಓವರ್ ಮಾಡ್ತಾ ಇದ್ದೀನಿ ಆ್ಯಂಡ್ ಈ ಕಡೆನೂ ಒಂದು ಇಡ್ತಾ ಇದ್ದೀನಿ.
ಅಲ್ಲಿ ಇಟ್ಕೊಡು.
ಸೊ ನೋಡಿ, ಆ್ಯಂಡ್ ನಮ್ಮ ಮಿಸ್ ತ್ರಿಷಾ ಅವರು ಅಡುಗೆ ಮಾಡ್ತಾ ಇದ್ದಾರೆ.
ನಾನು ಅಡುಗೆ, ನಾನು ಇಲ್ಲಿ ಸ್ಟವ್ ಮೇಲೆ ಕುತ್ಕೊಳ್ಳ, ಮೇಕವರ್ ಆಗುತ್ತೆ.
ಸೊ ಈಗ ಹೆಸರು ಹೇಳ್ತಾರೆ, ಬೇಡ ಹೆಸರು ಹೇಳಿ ಏನು ಅಂತ ಇದೆ, ಏನೇನು ಹೆಸರು ಹೇಳಿ.
ಇದು ಗಾರ್ಲಿಕ್, ಇದು ಟೊಮ್ಯಾಟೊ,
ಹಾಂ, ಓಕೆ. ಆಮೇಲೆ
ಇದು ಮೆಂತ್ಯ,
ಮೆಂತ್ಯ, ಹಾಂ ಓಕೆ, ಹಾಂ ಓಕೆ, ವೆರಿ ಗುಡ್.
ಮೆಂತ್ಯ ಕಾಳು, ಸಾಸಿವೆ, ಜೀರಿಗೆ
ಎಲ್ಲ ಕರೆಕ್ಟಾಗಿ ಹೆಸರು ಹೇಳಿದ್ಯಾ, ಕಂಗ್ರ್ಯಾಚುಲೇಷನ್ಸ್.
And celebrations.
ರಸಂ ಮಾಡೋ ಪ್ರಾಸೆಸ್ ಹೇಳಿ ಮೇಡಮ್. ಎಣ್ಣೆ ಹಾಕಿದ್ದಾರೆ, ಸಾಸಿವೆ, ಜೀರಿಗೆ, ಮೆಂತ್ಯನೂ ಹಾಕಿದ್ದಾರೆ, ಮತ್ತು ಕರಿಬೇವು, ಇವಾಗೇನು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಆಮೇಲೆ ಅದನ್ನು ಅಲ್ಲಾಡಿಸ್ಬೇಕು, ಅಂದರೆ ಫ್ರೈ ಮಾಡಬೇಕು.
ಮೆಂತ್ಯ ಅಲ್ಲಾಡ್ಸ್ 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 ಅಲ್ಲಾಡ್ಸ್
ಹಾಂ ಓಕೆ, ನೆಕ್ಸ್ಟ್. ಅವರು ಯೂಟ್ಯೂಬ್ನ ನೋಡ್ಕೊಂಡು ಮಾಡ್ತಾ ಇದ್ದಾರೆ.
ಅದೆಲ್ಲ ಹೇಳ್ಬಾರ್ದು.
ರಿಯಲ್ ಇರೋದನ್ನು ರಿಯಲ್ ಆಗಿ ಹೇಳಬೇಕು. ಸೊ ಇವಾಗ fry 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 until it get soft.
ಗಮ್ಮ ಗಮ್ಮಂತೆ
ಏನಂತ ಇದೆ? ಗಮ್ ಅಂತ ಇದೆಯಾ? ಓಕೆ ಓಕೆ. ಹಾಂ, ಆಮೇಲೆ
ಗಮ್ಮಂತೆ.
ಗಮ್ ಅಂತ ಇದೆ. ಅದಕ್ಕೆ ನಾನು ಹಾಕ್ರಿ.
ಬಾ, ನೀನು ಬಂದ್ಬಿಡು, ನೀನು ಬಂದ್ಬಿಡು.
ಹಾಂ, ನಾನು ಬರೋದಿರ್ಲಿ. ಇವಾಗ ಒಂದು ನಿಮಿಷ ಆನ್ ಮಾಡಬೇಕು. ಓಕೆ, ಆಫ್ ಆಗೋಗಿತ್ತಾ?
ಆಫ್ ಆಗೋಗಿತ್ತು.
ಓಕೆ, ಇವಾಗ ಏನು ಹಾಕ್ತಾ ಇದ್ದೀರಾ?
Salt to taste.
Salt to taste. Okay, ಆಹಾ.
ಅದು ಒಳಗಡೆ ಹೋಗ್ಬಿಡುತ್ತೆ.
ಆಮೇಲೆ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು.
ಆಮೇಲೆ ಅಲ್ಲಾಡಿಸ್ಬೇಕು. ಇದು ಸೌಟು
ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕಾ?
ಏನ
ನಾನು ಅದನ್ನೇ ಹೇಳಿದ್ರೆ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು.
ಅಲ್ಲಾಡಿಸ್ಬೇಕಲ್ಲ.
ಹ್ಞೂ ಏನು?
ರಸಮ್ ಚೆನ್ನಾಗಿ ಬರುತ್ತೆ ಅಂತ ನಾನು ಕಣ್ಣು ನೋಡ್ಕೊ.
ಹೌದಾ? ಓಕೆ ಓಕೆ, ನೋಡೋಣ ಹೆಂಗಿರುತ್ತೆ ಅಂತ ಟೇಸ್ಟ್ ಹೇಳ್ತೀನಿ. ಹಾಕಲ್ವಾ ಬೆಳ್ಳುಳ್ಳಿ?
ಹಾಕ್ತೀನಿ, ಅವ್ರು ತೋರಿಸ್ತಾರೆ.
ಯಾವಾಗ? ಯಪ್ಪ. ಸೊ ಇವಾಗ ಹುಣಸೆ ಹಣ್ಣಿನ ರಸ ಹಾಕೊತಾ ಇದ್ದಾರೆ ಮೇಡಮ್ ಅವರು. ಏನು ಮಾಡ್ಬೇಕು ಅದನ್ನು ಚೆನ್ನಾಗಿ ಕಿವುಚ್ಕೊಳ್ಳಿ. ಸೊ ಇವಾಗ ಚೆನ್ನಾಗಿ ಸೋದಿಸ್ಕೊಂಡು ಹಾಕೊಳ್ಳಿ. ಹೇಳ್ಬೇಕು ನೀನು,
ನೀನಿದೆಯಲ್ಲ,
ನಾನಿದ್ರೆ ನೀನು ಹೇಳ್ಬೇಕು, ನೀನು ತಾನೇ ಮಾಡ್ತಾ ಇರೋದು.
ಇದನ್ನ ಸೋಸ್ಕೋಬೇಕು,
ಸೋಸ್ಕೋಬೇಕು, ಸೋಸ್ಕೊಂಡು ಹಾಕೊಂಡಿದ್ದಾರೆ.
ನೀರನ್ನ ಇದ್ರೊಳಗಡೆ ಬರಬೇಕು.
ಓಕೆ, ಅದಾದಮೇಲೆ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಧನಿಯಾ ಪುಡಿ ಎಷ್ಟು ಚಮಚ ಹಾಕುವಿರಿ?
ಪೆಪ್ಪರ್ ಪೌಡರ್ ಸ್ವಲ್ಪ ರುಚಿಗೆ ತಕ್ಕಷ್ಟು.
ಹಾಂ, ರುಚಿಗೆ ತಕ್ಕಷ್ಟು. ಓಕೆ.
ಓಕೆ, ಆಯಿತು. ಗಮ್ ಅಂತ ಇದೆ ರಸಮು, ಯಾವಾಗ ಆಗತ್ತೆ ಗೊತ್ತಿಲ್ಲ. ಸೊ ಪೆಪ್ಪರ್ ಪೌಡರ್ ಹಾಕಿದ್ದಾಳೆ. ಇಲ್ಲಿ ನಮ್ಮ ಅಚ್ಯುತ ಕ್ಲೀನ್ ಮಾಡ್ತಾ ಇದ್ದಾರೆ ಬೆಳಿಗ್ಗೆಯಿಂದ ನಾನು ಮಾಡಿದೆ ಅಂತೇಳಿ. ಅದಕ್ಕೆ ಹೇಳೋದು, ನಾವು ದೊಡ್ಡವ್ರು ಕ್ಲೀನ್ ಮಾಡ್ತಾ ಇದ್ರೆ ಮಕ್ಕಳು ಕೂಡ ಕ್ಲೀನ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ದೊಡ್ಡವರು ಹಾಂ
ದೊಡ್ಡವ್ರು ಕೂಡ ಕ್ಲೀನ್ ಮಾಡ್ತಾರೆ ಅಲ್ಲ, ನಾವ್ ಏನ್ ಮಾಡ್ತೀವಿ ಅದನ್ನ ಮಕ್ಕಳು ಮಾಡ್ತಾರೆ.
ಅದನ್ನ ಚಿಕ್ಕವ್ರು ಮಾಡ್ತಾರೆ. ಕರೆಕ್ಟ್. ನಾವೇನು ಮಾಡ್ತೀವಿ ಚಿಕ್ಕವ್ರು ಅದನ್ನ ನೋಡಿ ಕಲಿತಾರೆ.
ಏನೇ ಆಗಿರ್ಲಿ, ಪಾಸಿಟಿವ್ ಆಗಿರ್ಲಿ, ನೆಗೆಟಿವ್ ಆಗಿರ್ಲಿ.
ಎಸ್, ವೆರಿ ಗುಡ್, ಗುಡ್ ಮಗ್ನೆ, ಶಬಾಷ್. Thank you ಹೇಳೋ, ಇಲ್ಲಿ ನೋಡಿ ಹೇಳು, ನೋಡ್ಕೊಂಡು ಹಾಕ್ಬೇಕು.
Thank you. ಅಮ್ಮ ನೀರ್ ಹಾಕ್ದೆ ಅಲ್ಲ, ಕನ್ಸಿಸ್ಟೆನ್ಸಿ ಏನೋ ಅಲ್ಲ, ಹೆಂಗೆ ಮಾಡಿದೀರ, ಎಷ್ಟು ಜನಕ್ಕೆ ಬೇಕು.
ಓಕೆ, ಓಹೋ ಹಾಗೆ. ಓಕೆ, ಈ ರಸಮ್ನ ತಿನ್ನಬೇಕು ನಾನು ಇವಾಗ. ಡಯಟು ಹಾಸ್ಪಿಟಲ್ಗೇನು ಹೋಗಲ್ಲ ತಾನೆ? ಆ
ತಿನ್ಲೇಬೇಡಿ.
ಈಗ ಮತ್ತೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕಿ
ಕುದಿ ಅಂತ ಕುದಿಸಿ.
ಕುದಿ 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 ಅಂತ ಕುದಿಸಿ. ಅದಾದಮೇಲೆ ಎಷ್ಟು ಕಷ್ಟಪಡ್ತಿದ್ದಾರೆ ನಮ್ಮ ಅಚ್ಯುತ್ ಆಚಾರ್ ಅವರು. ಹಾಂ, ಸೂಪರ್. ಎಸ್. ಓ, ಸೊ ಇವಾಗ ಏನು ಹಾಕ್ತಿದ್ದೀರಾ?
ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪ ಅದು?
ಕರೆಕ್ಟ್ ತಾನೆ?
ಹಾಂ, ಕೊತ್ತಂಬರಿ ಸೊಪ್ಪ ಅದು?
ಕರೆಕ್ಟ್. ಹಾಂ.
Okay okay, correct. ಆಹಾ, ಆಗೆಲ್ಲ ಒಂದು ಕ್ರೇಜ್ ಇತ್ತು, ಇವಾಗ ಅಷ್ಟು ಕ್ರೇಜ್ ಇಲ್ಲ, ತುಂಬ ಡೀಪಾಗಿ ಏನು ಮಾಡಿಲ್ಲ. ಏನ
ನನ್ನ ಬೆಸ್ಟ್ ಫ್ರೆಂಡ್ ಶಿನ್ಚಾನು.
ನಿನ್ನ ಬೆಸ್ಟ್ ಫ್ರೆಂಡ್ ಶಿನ್ಚಾನ್?
ಹಾಂ, ಶಿನ್ಚಾನ್.
ಚಿನ್ಚಾನ್, ಶಿನ್ಚಾನ್ ಹೊಸ ಮೂವಿ ಬಂದಿದೆ ಅಂತ ನೋಡಬೇಕು ಅಂತ ಅಳ್ತಾ ಇದೆಯಾ? ನೀನೇನು LKGಗೆ ಹೋಗೋ ಮಗುನ?
70 ವರ್ಷ ಆದರೂ ಶಿನ್ಚಾನ ನೋಡ್ತೀನಿ ನಾನು.
ನಿನಗೆ ಮದುವೆ ಮಾಡಿ ನಿನ್ನ ಗಂಡಂಗೆ ಹೇಳ್ಬೇಕು ಅವಾಗ, ನೋಡಪ್ಪ.
ನನಗೆ ಮದುವೆ ಬೇಡ ಬೇಡ, ನಂಗೆ ಮದುವೆ.
ಸೊ ಅನ್ನ ರಸಮ್ ರೆಡಿಯಾಗಿದೆ ಆ್ಯಂಡ್ ಹಪ್ಳನೂ ಕೂಡ ರೆಡಿಯಾಗಿದೆ. ಆ್ಯಂಡ್ ನಾನು ಕೂಡ ಹಾಕ್ಕೊಂಡಿದ್ದೀನಿ. ತುಪ್ಪ ನೋಡಿ ಗಟ್ಟಿಯಾಗಿ ಹೋಗ್ಬಿಟ್ಟಿದೆ. ಸೊ ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಅಮೇಝಿಂಗ್, ಸೂಪರಾಗಿದೆ ತ್ರಿಷಾ, ಸೂಪರಾಗಿದೆ ಮೇಡಮ್.
Thank you.
ಅದಾದಮೇಲೆ ಅಚ್ಯುತಂದು ಒಂದು ವೆಯ್ಟ್ ಗೇನ್ದು ರೆಸಿಪಿ ಮಾಡಿದ್ನಲ್ಲ, ಆ ಪೌಡ್ರ್ ಕೊಟ್ಟಿದ್ದೆ, ತಿಂತಾ ಇದ್ದ.
ನಮ್ಮ ಅಚ್ಯುತ್ಗೆ ಬಟರ್ ಮಿಲ್ಕ್ ಕೊಟ್ಟಿದ್ದೀನಿ, ತೋರ್ಸ ಬಟರ್ ಮಿಲ್ಕ್.
ಎಸ್, ಇವತ್ತೇನು ವಾಕಿಂಗ್ ಮಾಡಲಿಲ್ಲ, ಜಸ್ಟ್ ರಿಲ್ಯಾಕ್ಸ್ ಮಾಡಿದೆ, ಯಾಕೆಂದರೆ ಸಂಡೇ ಆಗಿತ್ತು ಅನ್ನೋದಕ್ಕೆ.